Hi hello welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಇವತ್ತು ಸ್ಯಾಟರ್ಡೆ vlog ಮಾಡ್ತಾಯಿದ್ದೀನಿ. ಅಂತೂ ಕೆಲಸದ ಆಂಟಿ ಬರ್ತಾಯಿದ್ದಾರೆ. ಸೊ ಒಂದು ವೀಕಿಂದ ಬರ್ತಾಯಿದ್ದಾರೆ. ನಾನು ಒಂದು ವೀಕಿಂದ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆಂಟಿ ಬಂದು ಕೆಲಸ ಪಾತ್ರೆ ತೊಳೆದು ಮತ್ತು ಕಸ ಗುಡಿಸಿ ನೆಲ ಸೀಟ್ಕೊಂಡು ಕೊಡ್ತಾರೆ. ಸೊ ಇದು ವೀಕ್ಲಿ ಫುಲ್ ಡೇಸೂ ಆಂಟಿ ಮನೆಗೆ ಬರ್ತಾರೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಕೆಲಸದ ಸ್ವಲ್ಪ ಕೆಲಸ ಎಲ್ಲ ಮನೆಯದ್ದು ಎಲ್ಲ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಮಾಡ್ಕೊಂಡು ಕೊಡ್ತಾರೆ ಕೆಲಸನ. ನಾನು ಹೇಳಿರಲಿಲ್ಲ ಅಂದ್ರೂ ಅವರು ಎಕ್ಸ್ಟ್ರಾ ಕೆಲಸನೂ ಕೂಡ ಮಾಡಿರ್ತಾರೆ. ಸೊ ಬಟ್ಟೆ ಮಡ್ಸೋದ್ರಿಂದ ಹಿಡ್ದು ಕೆಲವೊಂದೆಲ್ಲ ಐಟಮ್ಸ್ನೆಲ್ಲ ಎತ್ತಿಡೋದ್ರಿಂದ ಹಿಡ್ದು ನೋಡಿ ಎಲ್ಲ ಹೇಗೆ ಹರಡ್ಬಿಟ್ಟು ಹೊರಟೋಗಿರ್ತಾರೆ. ಡೈಲಿ ಕ್ಲೀನ್ ಮಾಡಿಕೊಡ್ತಾರೆ. ಬಟ್ ನಮ್ಮ ಮನೇಲಿ ಮಾತ್ರ ಸಿಕ್ಕಾಪಟ್ಟೆ ಹರಡ್ತಾರೆ. ಮಗ ಅಂತೂ ಎಸ್ಪೆಷಲಿ ಎಲ್ಲನೂ ಆ ಕಡೆ ಈ ಕಡೆ ಎಲ್ಲ ಹರಡಿರ್ತಾನೆ. ಸೊ ನೋಡಿ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇವನಿಗೆ ರಜಾ ಇರುತ್ತಲ್ಲ, ಸೊ ಹಾಗಾಗಿ ಏನೋ ಗೊತ್ತಿಲ್ಲ, ಸೈಲೆಂಟಾಗಿ ಬಂದು ಇಲ್ಲಿ ಅವ್ನ ಪಾಡಿಗೆ ಅವನೇನೋ ಕಾರೆಲ್ಲ ಇಟ್ಕೊಂಡಿದ್ದಾನಲ್ಲ, ಅದನ್ನು ಆಟ ಆಡ್ಕೊಂಡು ಕೂತ್ಕೊಂಡಿದ್ದ. ಆಂಟಿ ಅವನು ಬ ಎದ್ದೊಳೋ ಅಷ್ಟೊತ್ತಿಗೆ ಎಲ್ಲ ನೀಟಾಗೆಲ್ಲ ನಾನು ಎತ್ತಿಡೋ ಅಂಥದ್ದೆಲ್ಲ ಐಟಮ್ಸ್ನೆಲ್ಲ ಎತ್ತಿಟ್ಟು ಎತ್ತಿಡ್ತೀನಿ. ಸೊ ಆಂಟಿ ಅಲ್ಲೆಲ್ಲ ಒಳಗಡೆ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಒಂದೊಂದೇ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಡ್ತಾರೆ. ಅಷ್ಟೊತ್ತಿಗೆ ನಂದು ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ. ಹಾಂ, ಅದನ್ನು ಎತ್ತಿಡೋದು, ಇವರೆಲ್ಲ ಅಂಡಿರ್ತಕ್ಕಂಥ ಐಟಮ್ಸ್ನೆಲ್ಲ ಎತ್ತಿ ಒಂದು ಸಡೆ ಸೇರಿಸೋದು ಅಂದರೆ ದೊಡ್ಡ ಕೆಲಸ ಆಗಿರುತ್ತೆ. ಸೊ ಆಂಟಿ ಕಸ ಗುಡಿಸ್ತಾಯಿದ್ರು, ನಾನೆಲ್ಲ ಒಂದು ಕಡೆ ಸೈಡಿಂದ ಸೀಟ್ಕೊಂಡು ಬರ್ತಾಯಿದ್ದೆ. ಈ ಸೊ ಆಂಟಿ ಬರ್ತಾ ಇರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ. ಯಾಕೆ ಅಂತಂದರೆ ನನಗೆ ಮನೆಯಲ್ಲೂ ಮಾಡಿ ಅಂಗಡಿಯಲ್ಲೂ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಸೊ ಇವಾಗ ಆಷಾಢ ನಡೀತಾ ಇರೋದ್ರಿಂದ ಏನು ಅಷ್ಟು ಕೆಲಸ ಇರಲಿಲ್ಲ. ಸೊ ಮನೆಯಲ್ಲಿ ತುಂಬಾ ಕೆಲಸ ಇರ್ತಿತ್ತು. ಮಕ್ಕಳನ್ನ ಇಬ್ಬರೂ ಮಾರ್ನಿಂಗ್ ಟೈಮು ನಾನೇ ಸ್ಕೂಲಿಗೆಲ್ಲ ಕರ್ಕೊಂಡೋಗಿ ಬಿಡೋದು ಎಲ್ಲ ಇರುತ್ತೆ. ಸೊ ಹಾಗಾಗಿ ಹಸ್ಬೆಂಡು ಫೈವ್ ತರ್ಟಿಗೆ ಹೋಗೋದ್ರಿಂದ ನನಗೆ ಅವರು ನನಗೆ ಮಾರ್ನಿಂಗ್ ಟೈಮು ಯಾವುದೇ ರೀತಿ ಹೆಲ್ಪ್ ಇರೋದಿಲ್ಲ. ಸೊ ಸೊ ಹಾಗಾಗಿ ಆ ಆಂಟಿ ಬರ್ತಿರೋದ್ರಿಂದ ನನಗೆ ಇವಾಗ ತುಂಬಾ ಹೆಲ್ಪ್ ಆಗ್ತಿದೆ. ಸೊ ಕೆಲವೊಂದು ಅಂಗಡಿಯಲ್ಲಿ ಕೂಡ ಕೆಲಸ ನಾನು ಮಾಡ್ಬೋದು. ಮತ್ತು ಸ್ವಲ್ಪ ಈ ನಡುವೆ ಹುಷಾರು ಬೇರೆ ಇರಲಿಲ್ಲ.
ಹಾಗಾಗಿ ಕೆಲಸಕ್ಕೆ ನಾನು ಹುಡುಗ ಸರ್ಚ್ ಮಾಡ್ತಾಯಿದ್ದೆ. ಕೊನೆಗೂ ಒಬ್ಬರು ಸಿಕ್ಕಿದ್ರು. ಹೆಂಗೋ ಇಲ್ಲೇ ಪಕ್ಕದಲ್ಲೇ ಇರೋದು ಆಂಟಿ. ಸೊ ಸ್ವಲ್ಪ ಏಜ್ ಆಗಿದೆ, ಪರವಾಗಿಲ್ಲ, ಆದರೂ ಅವ್ರ ಕೈಲಾದಷ್ಟು ಮಾಡಿಕೊಡ್ತಾರೆ. ಕೆಲವೊಂದು ಸ್ವಲ್ಪ ಸಣ್ಣ ಪುಟ್ಟ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಸೊ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಇಟ್ಟಿರ್ತೀವಿ. ನನ್ನ ಮಕ್ಕಳು ಸ್ಕೂಲಿಂದ ಬರೋ ಹೊತ್ತಿಗೆ ಎಲ್ಲ ಹರಡಿರ್ತಾರೆ, ಏನು ಪ್ರತಿದಿನ ಇದೇ ಕೆಲಸ. ಅವರು ನಾನು ಅಂಗಡಿಯಿಂದ ಬರೋ ಹೊತ್ತಿಗೆ ಅವರು ಎಲ್ಲ ನೀಟಾಗಿ ಮನೆ ಕ್ಲೀನ್ ಮಾಡಿ ಇಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ನಾನು ಕ್ಲೀನ್ ಒಂಥರ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗಿದ್ರೆ ಅವ್ರು ಇನ್ನೊಂದು ಥರ ಕ್ಲೀನ್ ಮಾಡಿಟ್ಟಿರ್ತಾರೆ. ಸೊ ಕಿಚನೆಲ್ಲ ನೀಟಾಗಿ ಕ್ಲೀನ್, ಕ್ಯಾಬ್ ಕಿಚನ್ ಮೇಲ್ಗಡೆ ಸಜ್ಜೆ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಅವರೇನೆ ಮಾಡಿಟ್ಟಿದ್ರು. ನಾನೇನು ಮಾಡೋಂಗೆ ಇರಲಿಲ್ಲ. ಸೊ ನನ್ನ ಮಗನಿಗೆ ಊಟ ಹಾಕೊಂಡು ಕೊಟ್ಟು ನಾನು ಪೂಜೆ ಎಲ್ಲ ಮಾಡಿ, ಇವತ್ತು ಶನಿವಾರ ಶುಕ್ರವಾರ ಆಲ್ರೆಡಿ ಪೂಜೆ ಮಾಡಿರ್ತೀನಿ ವಾರದ ದಿವಸ. ಶನಿವಾರನೂ ಕೂಡ ಆಂಟಿನೆಲ್ಲ ಎಲ್ಲ ಸೀಟ್ ಕೊಟ್ಟರು. ಹಾಗಾಗಿ ದೀಪ ಎಲ್ಲ ಹಚ್ಚಿ ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಊಟ ಮಾಡೋ ಅಂತ ಎಷ್ಟು ಹೇಳಿದ್ರು ಮಾಡ್ತಿರ್ಲಿಲ್ಲ. ಯಾಕೆಂದರೆ ಇವ್ನು ಮನೇಲಿದ್ದರೆ ಇದ್ದೇ ನಮಗೆ ಪ್ರಾಬ್ಲಮ್ಮು, ಹೇಳಿದ ಮಾತು ಕೇಳಲ್ಲ, ಅವ್ನು ಟೈಮ್ ಪಾಸ್ ಮಾಡೋದೇ ಆಗಿರುತ್ತೆ.
ಯಾವ್ದಿದೆ ನೋಡು. ಮ್ಯಾಥ್ಸ್ ಮುಗೀತಲ್ಲ?
ಸೊ ಇಲ್ಲಿ ಟೆಸ್ಟು ನಡೀತಾ ಇದೆ ಅವನಿಗೆ.
ಮ್ಯಾಥ್ಸ್ ಇಲ್ಲ, ಮುಗೀತು, ಮ್ಯಾಥ್ಸ್ ಮುಗೀತು.
ಸೊ ಇಲ್ಲಿ ಡಿಸ್ಕಷನ್ ನಡೀತಾ ಇತ್ತು. ಟೆಸ್ಟು ಇನ್ನೂ ಮೂರು ಸಬ್ಜೆಕ್ಟ್ ಇದೆ, ಯಾವಾಗ ಮುಗ್ದೋಗುತ್ತೆ ಅಂತ ಕಾಯ್ತಾ ಇದ್ದಾನೆ. ಅವನಿಗೆ ಟೆಸ್ಟು ಅನ್ನೋದು ಸ್ವಲ್ಪ ಭಯ ಆಗಿಬಿಟ್ಟಿದೆ.
ಹಿಂದಿ ಹಿಂದಿ ಆದ್ಮೇಲೆ ಸೋಷಿಯಲು ಹದಿನೈದನೇ ತಾರೀಕು ಮುಗಿಯುತ್ತೆ.
ಈ ಸರಿ ಹೊಸ ಸ್ಕೂಲಿಗೆ ಸೇರಿಸಿರೋದ್ರಿಂದ ಸ್ವಲ್ಪ ಇಲ್ಲಿನ ಮೆಥಡು ಸ್ವಲ್ಪ ಚೇಂಜ್ ಇದೆ.
ಇವಾಗ ನೀನ್ ಇಷ್ಟನ್ನು ಓದ್ಕೋಬೇಕು.
ಹಾಗಾಗಿ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳ ಜೊತೆ ಕಂಬೈನ್ ಮಾಡಿ ಕೂರಿಸೋದ್ರಿಂದ ಇವನಿಗೆ ಸ್ವಲ್ಪ ನರ್ವಸ್ ಆಗ್ತಿದ್ದಾನೆ. ಮತ್ತು ಟೀಚರ್ಸ್ ಎಲ್ಲ ಹೊಸಬ್ರಾಗಿರೋದ್ರಿಂದ ಕ್ವಶನ್ ಎಲ್ಲ ಕೇಳೋದಕ್ಕೆ ಬರ್ತಿಲ್ಲ ಅವನಿಗೆ. ಈ ಥರ ಸ್ವಲ್ಪ ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲ ಇವನಿಗೆ ಕಷ್ಟ ಆಗ್ತಿದೆ.
ಹ್ಮ್ ಅಪ್ಪ ಇರುತ್ತಲ್ಲ. ಊಟ ಮಾಡಿದ ಹೊಟ್ಟೆ ತುಂಬ್ಲಿಲ್ವಾ?
ಸೊ ಹೋಗ್ತಾ ಹೋಗ್ತಾ ಅವನಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹೊಟ್ಟೆ ತುಂಬ್ಲಿಲ್ವಾ? ಚೆನ್ನಾಗಿದ್ದಾ? ತಗೋ ಕುಡಿ, ಇಲ್ಲಿ ಕುಡಿ.
ಕೆಲವೊಂದೆಲ್ಲ ಇದರಲ್ಲೆಲ್ಲ ತುಂಬಾ ಆ್ಯಕ್ಟಿವ್ ಆಗಿದ್ದಾನೆ, ಬಟ್ ಈ ಓದೋ ವಿಷಯದಲ್ಲಿ ಸ್ವಲ್ಪ ಡಲ್ಲಾಗೇ ಇದ್ದಾನೆ.
ಪೂಜೆ ಮಾಡ, ನೀನ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬಿಟ್ಟು ಟೈಮ್ ಆಗುತ್ತೆ, ಶಾಪಿಗೆ ಹೋಗ್ಬೇಕು ಪಟಾಪಟ್ ಅಂತ ಅಂಗಡಿಗೆ.
ನೋಡಬೇಕು ಮುಂದಕ್ಕೆ, ಇವಾಗ ಡಲ್ಲಾಗಿರೋ ಮಕ್ಕಳು ಮುಂದಕ್ಕೆ ಚೆನ್ನಾಗೂ ಓದ್ತಾರೆ ಅಂತಲೇ ಹೇಳ್ತಾರೆ. ಸೊ ನೋಡೋಣ ಯಾವ ರೀತಿ ಓದ್ತಾನೆ ಅಂತ ಹೇಳಿಬಿಟ್ಟು.
ಹ್ಮ್ ಬರಲ್ವಾ?
ನನ್ನ ಮಗಳು ಕೂಡ ಸ್ವಲ್ಪ ಡಲ್ಲಾಗೇ ಇದ್ಲು, ಇವಾಗ ಚೆನ್ನಾಗಿ ಓದ್ತಿದ್ದಾಳೆ ಅಂತಲೇ ಹೇಳ್ಬೋದು.
ಏಯ್ ಹೋಗೋ ಸ್ನಾನ ಮಾಡೋದಿಕ್ಕೆ. ಯಾವಾಗ?
ಸೊ ನೋಡೋಣ, ಇವನು ಅದೇ ರೀತಿ ಬರ್ತಾನ ಏನೋ ನೋಡಬೇಕು.
ಮತ್ತೆ ಟೈಮ್ ಪಾಸ್ ಮಾಡ್ತಾ ಇದೀಯ ಮತ್ತೆ ನೀನು?
ಇಲ್ಲಿ ಸ್ನಾನ ಮಾಡ್ಕೊ ಅಂತ ಹೇಳಿ ಎಷ್ಟು ಎಬ್ರಿಸಿದ್ರೆ ಒಂದು ಕಡೆ ಸೈಡ್ ಎಬ್ರಿಸಿದ್ರೆ ಇನ್ನೊಂದು ಕಡೆ ಹೋಗಿ ಮಲ್ಕೊತಿದ್ದ.
ಇನ್ನೇನ್ ಮಾಡ್ತಾ ಇದೀಯಾ? ಅಲ್ಲಿ ಮಲಿಕೊಳ್ತೀಯಾ, ಇಲ್ಲಿ ಮಲಿಕೊಳ್ತೀಯಾ, ಅಲ್ಲಿ ಹರಡ್ತೀಯಾ, ಇಲ್ಲಿ ಹರಡ್ತೀಯಾ?
ಸೊ ಇವನ್ನ ನಾನು ಸ್ಯಾಟರ್ಡೆ ಟೈಮು ಇವನ್ನ ನಾನು ಇಟ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ನನಗೆ.
ಎದ್ ನಡಿ ಫಾಸ್ಟ್ ಆಗಿ. ಏನು ಯಾಕೆ ರಜಾ ಕೊಡ್ತಾರೆ ಸ್ಯಾಟರ್ಡೆ?
ಹೇಳಿದ ಮಾತು ಕೇಳಲ್ಲ ಇವನು, ಅದೊಂದು.
ಗೊತ್ತಿಲ್ಲ.
ಮತ್ತು ಅವನು ಟಿ ವಿ ನೋಡಿ ಟೈಮ್ ಪಾಸ್ ಮಾಡೋದೇ ಆಗಿರುತ್ತೆ.
ನೀನ್ ಮನೇಲಿ ಇರ್ಲೇಬಾರ್ದು ನಾನು. ನಡಿ ಮತ್ತೆ.
ಮತ್ತು ಟೆಸ್ಟಿಗೆ ಸ್ವಲ್ಪ ಪ್ರಿಪೇರ್ ಮಾಡೋಣ, ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಸೊ ಬೇಗ ಕರ್ಕೊಂಡು ಅಂಗಡಿಗೆ ಹೋಗಿ ಅಲ್ಲೇ ಕೂರಿಸ್ಕೊಂಡು ಪ್ರಿಪೇರ್ ಮಾಡೋಣ ಅಂತಂದರೆ ಸೊ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದಿದ್ದೇ ಆಗಿತ್ತು.
ವಾ, ನಡಿ, ನೀರ್ ಕಾದಿದೆ, ನಡಿಯೋ. ಟೈಮ್ ಆಗುತ್ತೆ, ನಂಗೆ ಕೆಲ್ಸ ಐತೆ ತನುಷ್. ಮತ್ತೆ ಅಲ್ಲೊಂದ್ ಮಲಿಕೊಳ್ತಾನೆ. ಹೋಗೋ.
ಆನ್ the way ಬರ್ತಾ ಒಂದು ಶನಿಮಾತ್ಮನ ದೇವಸ್ಥಾನ ಇದೆ ನಮ್ಮ ಅಂಗಡಿ ಹತ್ರನೇ. ಸೊ ಅಲ್ಲಿಗೆ ಹೋಗೋಣ ಅಂತ ಅನ್ನಿಸ್ತು. ಸೊ ಇಮಿಡಿಯೇಟ್ಲಿ ಗಾಡಿ ನಿಲ್ಲಿಸಿ ಇಬ್ಬರು ಅಲ್ಲಿ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಎಲ್ಲ ದೇವ್ರ ಕೈ ಮುಕ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ನನ್ನ ಮಗ ದೇವ್ರ ಹತ್ರ ವರ ಬೇಡಿದ್ದೋ ಬೇಡಿದ್ದೋ ಏನಂತ ಬೇಡ್ದ ಅಂತಂದರೆ, ನಾನು ಯಾವಾಗಪ್ಪ ಬೇಗ ದೊಡ್ಡವನಾಗ್ತೀನಿ, ಬೇಗ ದೊಡ್ಡವನು ಮಾಡಪ್ಪ ದೇವರೇ ಅಂತ ಬೇಡ್ಕೋತಿದ್ದ.
ಹೋಗು
ಯಾಕೆ ಅಂತಂದರೆ ಅವನು ಅವರಪ್ಪನ ಥರ ಆಫೀಸ್ಗೆ ಹೋಗಿ ಬಂದು ಮೊಬೈಲ್ ನೋಡಬೇಕಂತೆ. ಸೊ ಹಾಗಾಗಿ ಅವನು ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದ.
ದೇವ್ರ ಹತ್ರ ಯಾಕೆ ದೊಡ್ಡವನಾಗ್ಬೇಕಾ ಬೇಗ?
ನನಗೆ ನೋಡಿ ಅದನ್ನು ನಗು ಬೇರೆ ಬರ್ತಾಯಿತ್ತು.
ಕೆಲ್ಸಕ್ಕೆ ಹೋಗ್ಬೇಕಾ? ಏನ್ ಕೆಲ್ಸಕ್ಕೆ?
ಏಂತಕ್ಕೋ ಆ ಥರ ಕೇಳ್ಕೊಂಡೆ ಅಂದರೆ, ಅವ್ನು ಬೇಗ ದೊಡ್ಡವನಾಗ್ಬಿಡ್ಬೇಕಂತೆ, ಆಗ ಮೊಬೈಲ್ ಇಟ್ಕೊಂಡು ಕೂತ್ಕೋಬೋದಂತೆ, ಆರಾಮಾಗಿ ಆಫೀಸ್ಗೆಲ್ಲ ಹೋಗಿ ಬಂದು ಮೊಬೈಲ್ ಇಟ್ಕೊಂಡು ಕೂತ್ಕೋಬೋದಂತೆ ಅಂತ ಹೇಳಿಬಿಟ್ಟು.
ಆಫೀಸ್ ಕೆಲ್ಸಕ್ಕೆ ಹೋಗಕ್ಕೆ ದೇವ್ರ ಹತ್ರ ದೊಡ್ಡವನಾಗ್ಲಿ ಅಂತ ಕೇಳ್ಕೊಂಡಾ? ಹ್ಮ್, ಒಳ್ಳೇದೇ ಬೇಡ್ಕೊಂಡಿದ್ಯಾ ಬಿಡು, ಅಲ್ವಾ?
ಸೊ ಅವ್ನಿಗೆ ಇವಾಗಲೇ ಆ ಡ್ರೀಮ್ ಬಂದ್ಬಿಟ್ಟಿದೆ. ನಂತರ ನಾನು ನಂದು ಸ್ವಲ್ಪ ಸ್ಟಿಚಿಂಗ್ದಿತ್ತು. ಸೊ ಮಾಡ್ತಾ ಮಾಡ್ತಾ ಅವನಿಗೂ ಸ್ವಲ್ಪ ಹೇಳ್ಕೊಡ್ತಾ ಇದ್ದೆ. ಅವನು ಸ್ವಲ್ಪ ಎಲ್ಲ ಬರ್ಕೊಂಡು ಕೂತಿದ್ದ. ಅದೇ ಟೈಮಿಗೆ ನನ್ನ ಫ್ರೆಂಡ್ ಬರೋ ಟೈಮು ಆಗಿತ್ತು. ಸೊ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದರು, ಶಾಪಿಗೆ ಬರ್ತೀನಿ, ಸ್ವಲ್ಪ ಸ್ಟಿಚಿಂಗ್ದಿದೆ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಹೊತ್ತಿಗೆ ನಾನು ಸ್ವಲ್ಪ ಅವ್ನಿಗೆ ಹೇಳ್ಕೊಂಡು ಕೊಡೋಣ ಅಂತ ಹೇಳಿದ್ರೆ ಅವನು ಸ್ವಲ್ಪ ಹೊತ್ತು ಅಷ್ಟೊತ್ತಿಗೆ ಅವ್ರು ಬಂದೇ ಬಿಟ್ಟರು.
ಯೂಟ್ಯೂಬ್ ಮಾಡ್ತಾ ಇದೀಯಾ?
ಸುಮಾರು ಇವ್ರು ಬಂದಾಗ ಟೂ ಓ ಕ್ಲಾಕ್ ಆಗಿತ್ತು.
ಮತ್ತೆ ನಾನು ನೀಟಾಗಿ ಬರ್ತಾ ಇದ್ನಲ್ಲ ಅಲ್ಲಿಂದ ಸ್ಟೈಲ್.
ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ರಜಾ ಇದ್ದಿದ್ದರಿಂದ
ಇವಾಗೇನ್ ಚೆನ್ನಾಗ್ ಬಂದಿಲ್ವಾ? ಹಾ ನೋಡು ಅವಳು,
ಅವಳು ಬಂದ್ರೆ
ಬರ್ತೀನಿ ಅಂತ
ಅವಳು ನೋಡು ಎಷ್ಟ್
ಯಾರೇ
ಹೇಳಿದರು.
ಚೆನ್ನಾಗಿ ಸ್ಪೆಕ್ಸ್ ಆಗಿ ಮಾಡ್ಕೊಂಡು ಹಾಕೊಂಡ್ ಬರ್ತಾಳೆ.
ಯೂಟ್ಯೂಬ್ ಮಾಡ್ತಾ ಇದ್ದಾಳಂತೆ ಅವಳು. ಫಸ್ಟ್ ಹೇಳಿದ್ರೆ ಏನು ಇದು?
ಅಲ್ಲ ಕಣೆ, ಫಸ್ಟ್ ಸೆಕೆಂಡ್ ಅಲ್ಲ, ಬರ್ಬೇಕಾದ್ರೆ ನೀಟಾಗಿ ಬರ್ತಿರತ್ತಾನೆ.
ಏ ಚೇತು, ಯೂಟ್ಯೂಬ್ ವಿಡಿಯೋ ಹೆಂಗ್ ಎಡಿಟ್ ಮಾಡ್ತೀಯ ತೋರ್ಸಲ್ಲ ಚೇತು.
ಈ ತರ ಇಲ್ಲ ನೋಡು, ಇದು ಹಾ, ಕೂದಲು ವ್ಯಾಪಾರ ಮಾಡೋರು.
ಮಾಡೋರ್ ತರ ಹಿಂಗೆ. ಆಮೇಲೆ ನಾವು ಫುಲ್ ಹೈಫೈ ಹೈಫೈ ಕೂದಲು ವ್ಯಾಪಾರ ಮಾಡೋರು.
ಹಾ ಅಲ್ಲ ಕೂ.
ಅದೇ ಕಣೆ ಶಿಲ್ಪ.
ಸೊ ನಾ ಇವರಿಬ್ಬರೇ ಮಾತ್ರ ಬಂದಿದ್ದರು, ಇನ್ನು ಇಬ್ಬರು ಬಂದಿರಲಿಲ್ಲ. ಅವರು ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಶಿಲ್ಪಂಗೂ ರಜಾ ಇರುತ್ತೆ ಮತ್ತು ರಂಜಿತಾಗೂ ಮಕ್ಳಿಗೂ ರಜಾ ಇರುತ್ತೆ. ಸೊ ಹಾಗಾಗಿ ಇವತ್ತು ಶಾಪಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದರು. ಕೆಲವೊಂದು ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದಿತ್ತು. ಸೊ ಹಾಗಾಗಿ ಬಂದಿದ್ದರು. ಮೇಲ್ಗಡೆ ಆಂಟಿ ಒಬ್ಬರು ಬಾಡಿಗೆಗಿದ್ದಾರೆ. ಸೊ ಆ ಆಂಟಿ ನಮಗೆ ಟೀ ಮಾಡ್ಕೊಂಡು ಕೊಟ್ಟರು. ಟೀ ಕುಡ್ಕೊಂಡು ಕುಡ್ ಕುಡಿತಾ ಕುಡಿತಾ ಹೀಗೆ ತುಂಬ ಡೀಪ್ ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ವಿ. ಸೊ ತುಂಬ ಹೊತ್ತು ನಾವು ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಸುಮಾರು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಟೂ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಬರೀ ಮಾತಾಡಿದ್ದೇ ಆಯಿತು. ಬಟ್ ಕೆಲಸ ಮಾತ್ರ ಏನೂ ಮಾಡಲಿಲ್ಲ. ಆವತ್ತಿಗೆ ಅಕ್ಕಿ ಕೆಲಸ ಮುಗೀತು ನಂದು ಕೂಡ. ಸೊ ಇಬ್ಬರು ಮೂರು ಜನನೂ ಹೊರಟ್ಬಿಟ್ಟು ಹೊರಟು ಬಂದ್ವಿ. ಕೆಲವೊಂದು ಟೈಮು ಈ ಥರ ಫ್ರೆಂಡ್ಸು ಈ ಥರ ಸಿಕ್ಕಿದಾಗ ಎಷ್ಟು ಮಾತಾಡಿದ್ರೂ ಟೈಮು ಹೋಗೋದೇ ಗೊತ್ತಾಗೋದಿಲ್ಲ. ಮಕ್ಳುಗಳು ಕಿರಿಕಿರಿ ಮಾಡ್ತಿರ್ತಾರೆ. ಸೊ ಜ ಇವತ್ತು ಯಾವುದೇ ಕಿರಿಕಿರಿ ಇಲ್ದಲೇ ತುಂಬ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಮೂರು ಜನನೂ ಹೊರಟ್ವಿ. ತುಂಬಾ ಖುಷಿ ಆಯಿತು. ಸೊ ಇಲ್ಲಿಗೆ ನನ್ನ ಈ ಸ್ಯಾಟರ್ಡೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.